No fighting, no pushing, no crying.
ಒಂದು ಪ್ಯಾಕ್ ಆಯ್ತು. ಅವಳು ನೆಲ ಗಟ್ಟಿಯ ಅವಳು ಗಟ್ಟಿಯ ನೋಡ್ಲಿಕ್ಕೆ ಹೋದದ್ದು. ಮನೆಯಲ್ಲಿ ಜಾಗ ಇಲ್ಲ ಮಗ ನಿಂಗೆ ಮಲಗಲಿಕ್ಕೆ. ಅಜ್ಜ ಮಾತ್ರ, ಅಜ್ಜಮ್ಮ ಲೆಟರ್ ಬಂತಾ ಲೆಟರ್ ಬಂತಾ ಅಂತೇಳಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಎಲ್ಲಿ ಸವಾರಿ Mrs.Kunder ಕೇಳ್ತೀರಾ? ಇವತ್ತು ಸಂಡೇ, ನಾವು ಚರ್ಚಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಯ ಲೋಕಲ್ಸ್ನವರ ಮನೆ ನೋಡಿ. ಹೆಚ್ಚಾಗಿ ಇಲ್ಲಿಯ ಲೋಕಲ್ಸ್ನವರೆಲ್ಲ ಸ್ಯಾಂಡ್ ಕಲರಲ್ಲೇ ಮನೆ ಕಟ್ಟಲಿಕ್ಕೆ ಇಷ್ಟಪಡ್ತಾರೆ. ಸೊ ಹೆಚ್ಚಾಗಿ ಅದೇ ಕಲರಲ್ಲಿ ಮನೆಗಳು ನೋಡಲಿಕ್ಕೆ ಸಿಗ್ತದೆ. ಇದು ದುಬೈ ಏರ್ಪೋರ್ಟ್. ರೋಡ್ ಸೈಡಲ್ಲೇ ಎಲ್ಲ ಫ್ಲೈಟ್ಸ್ ನೋಡಲಿಕ್ಕೆ ಸಿಗ್ತದೆ. ಏರ್ಪೋರ್ಟ್ ಆಕ್ಸೆಸ್ ಈಸಿ ಮಾಡಲಿಕ್ಕೆ ದುಬೈ ಮೆಟ್ರೋ ಸಹ ಲಿಂಕ್ ಮಾಡಿದ್ದಾರೆ ಆಯ್ತಾ ಏರ್ಪೋರ್ಟಿಗೆ. ಯಾರ ಹತ್ರ ಎಲ್ಲ ಗಾಡಿ ಇಲ್ಲ ಅವರು ಮೆಟ್ರೋದಲ್ಲಿ ಏರ್ಪೋರ್ಟಿಗೆ ಹೋಗ್ಬೋದು. ಆಯ್ತು, ಇನ್ನು ವಿಂಟರ್ ಆಗ್ತಾ ಬಂತು. ವಿಂಟರ್ ಟೈಮಲ್ಲಿ ದುಬೈದು ಲುಕ್ಕೇ ಒಂದು ಬೇರೆ ಆಯ್ತಾ. ಎಲ್ಲ ಕಡೆ ಕಲರ್ ಕಲರ್ದು ಹೂಗಳನ್ನೆಲ್ಲ ನೋಡಲಿಕ್ಕೆ ಸಿಗ್ತದೆ. ತುಂಬ ವಿಸಿಟರ್ಸ್ ವಿಂಟರ್ಗೆ ಬರ್ಲಿಕ್ಕೆ ಇಷ್ಟಪಡ್ತಾರೆ ಆಯ್ತಾ ಯು ಎ ಇಗೆ. ಯಾಕಂದ್ರೆ ಇದೊಂದು ಪ್ಲೆಸೆಂಟ್ ಟೈಮ್ ಬರ್ಲಿಕ್ಕೆ ಹಾಗೂ ತಿರುಗಾಡ್ಲಿಕ್ಕೆ. ಸಮ್ಮರ್ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಇಲ್ಲಿ ಟೆಂಪ್ರೇಚರ್ ಜಾಸ್ತಿ ಇದ್ದ ಕಾರಣ. ಚರ್ಚ್ ಆಯ್ತು, ಸಂಡೇ ಕ್ಲಾಸಸ್ ಆಯ್ತು ಕಿಯಾರದು. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ತಾಗಿದ ಅವಳು ನೆಲ ಗಟ್ಟಿಯ ಅವಳು ಗಟ್ಟಿಯ ನೋಡ್ಲಿಕ್ಕೆ ಹೋದದ್ದು. ಅನ್ಫಾರ್ಚುನೇಟ್ಲಿ ನೆಲ ಗಟ್ಟಿತ್ತು, ಡ್ಯಾಮೇಜ್ ಆಗಿದೆ ಎರಡು ಕಾಲ್ದು ಸಿಪ್ಪೆ. ಕುರ್ಬಾನ್ ಮಾಡಿ ಬಂದು ಸ್ಕಿನ್ ಔಟ್. ಎಂತ ಮಗ ಕಾಂಪಿಟಿಷನ್ ಆಡ್ಲಿಕ್ಕೆ ಹೋದದ ನೆಲ ಒಟ್ಟಿಗೆ? ಅದು ಗಟ್ಟಿ ಉಂಟು ಮಗ ನೆಲ.
ಆಕಾಶ ನೀನು ಅದೇ ನೀನು ಆಕಾಶ ನೋಡಿ ನಡೆಯುವುದಲ್ಲ ಮಗ, ನೆಲ ನೋಡಿ ನಡೆಯುವುದ, ಮೇಲೆ ನೋಡಿ ನಡೆಯುವುದು.
ಏರೋಪ್ಲೇನ್ ಹ್ಮ್ ಓಡಿದೆ ನಾವು, ಓಡಿದ ಸ್ಪೀಡ್ ಓಡಿದ್ದು, ಆಕ್ಸಿಡೆಂಟ್ ಆಯ್ತು.
ನಾನು ಚರ್ಚಲ್ಲಿ ಬಿದ್ದು ನಾನು ಚರ್ಚಲ್ಲಿ ಬಿದ್ದದ್ದು ರನ್ನಿಂಗ್ ಮಾಡಿದೆ.
ಪ್ಲಾಸ್ಟರ್ ಎಲ್ಲ ಬಿದ್ ಹೇಗೆ ಬಿದ್ದದು?
ಗುಡ್ಡೋದು
ಹೇಗೆ ತೋರಿಸು, ಒಂದು ಡೆಮೋ ತೋರಿಸು, ಹೇಗೆ ಬಿದ್ದದು?
ಹೀಗೆ ಮಾಡಿದೆ.
ಹೌದಾ? ಬಿದ್ದು ಕ್ರೈ ಮಾಡಿದ್ಯಾ?
ಸಂಡೇ ಸ್ಕೂಲಲ್ಲಿ ಟೀಚರ್ ಸಿಕ್ಕಿತ್ತು, ರೂಫಸ್ ಸಿಕ್ಕಿತ್ತು.
ಉಫಸ ಸಿಕ್ಕಿತ್ತು ಅಲ್ಲ ಮಗ, ಸಿಕ್ಕಿದ್ನು ಸಿಕ್ಕಿತ್ತು. ಯಾರಿಗೆ ಸಹ ಹೇಳುದಿಲ್ಲ ಮಗ, ಸಿಕ್ಕಿತ್ತು ಹೋಯ್ತು. ಬನ್ನಿ ಬನ್ನಿ ಮೆಲ್ಲ ಬನ್ನಿಯಪ್ಪ, ಬನ್ನಿ ಬನ್ನಿ ಬನ್ನಿಯಪ್ಪ ಬನ್ನಿ. ಯಾರನ್ನ ಇದಿಲ್ಲಿ ಸ್ಲೀಪ್ ಮಾಡಿದ್ದು? ಮನೆಯಲ್ಲಿ ಜಾಗ ಇಲ್ಲ ಮಗ ನಿಂಗೆ ಮಲಗಲಿಕ್ಕೆ. ಓಯ್ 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 ಓಯ್, ನಮ್ಮದು ಸರ್ಫ್ ಎಕ್ಸೆಲ್ ಅಲ್ಲ ಮಗ, ಏಳು ಏಳು. ನಮ್ಮದು ಸರ್ಫ್ ಎಕ್ಸೆಲ್ ಅಲ್ಲ, ಏಳು ಏಳು.
ಬಾಯ್. ಹೊರಟಿಯ ಮಗ? ಹೋಗುವನಾ? ಹೋಗುವನಾ? ನಾನೆಲ್ಲಿ ಕುತ್ಕೊಳ್ಳುದು ಮಗ? ಕಿಯಾರ ಅಕ್ಕ, ಅಕ್ಕ, ನಾನೆಲ್ಲಿ ಕುತ್ಕೊಳ್ಬೇಕಕ್ಕ? ಕಟ್ಟಾಯ್ತಾ ನಿಮ್ಮ ಗಾಡಿ? ಎಂತ ಸಿಕ್ಕಿತು ಕಿಯಾ ಇವತ್ತು ಸ್ಕೂಲಲ್ಲಿ?
ಇದು ಅನ್ನೋದು.
ಫ್ರೆಂಡ್ಶಿಪ್ ಡೇ ಇವತ್ತು. ಯಾರು ಮಗ ನಿನ್ನ ಫ್ರೆಂಡ್?
ಆದ್ವಿಕ.
ಆದ್ವಿಕಾ, ಓಕೆ. ಫ್ರೆಂಡ್ಶಿಪ್ ಡೇ ಅಂತ ಯಾವ್ಯಾವ ಡೇ ಉಂಟ. ನಮಗೆ ಖಾಲಿ ಸ್ಕೂಲ್ ಡೇ ಇತ್ತು ನಮ್ಮ ಟೈಮಲ್ಲಿ. ಈಗೊಂದು ನೂರು ಡೇ, ಅದಕ್ಕೆ ನೂರು ಫೀಸ್ ಕಟ್ಟಲಿಕ್ಕೆ. ಮುಂಚೆ ಎಲ್ಲ ಹೀಗೆಲ್ಲ ಕಾರ್ಡ್ ಇತ್ತಲ್ಲ ಕಲಿಸ್ಲಿಕ್ಕೆಲ್ಲ, ಈಗ ಕಾರ್ಡ್ ಸಿಸ್ಟಮ್ ಇಲ್ಲ. ಆಯ್ ಅಯ್ಯೋ ಹಾಯ್ ಹಾಂ.
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದ.
ಮುಂಚೆ ಎಲ್ಲ ನಾವು ನನ್ನ ಅಜ್ಜಿಗೆ ಲೆಟರ್ ಬರಿತಿದ್ದೆವು. ಮಮ್ಮಿ ಫುಲ್ ಲೆಟರ್ ಬರೆದ ಮೇಲೆ ಸ್ವಲ್ಪ ಸ್ಪೇಸ್ ಬಿಡ್ತಿದ್ರು ನನಗೆ ಮತ್ತೆ ನನ್ನ ಅಕ್ಕನಿಗೆ ಲೆಟರ್ ಬರೀಲಿಕ್ಕೆ. ಅದೆಲ್ಲ ಒಂದು ಮೆಮರೀಸ್ ಅಲ್ಲ. ಮತ್ತೆ ಲೆಟರ್ ಪೋಸ್ಟ್ ಆದ ಮೇಲೆ ಒಂದು <clears throat> ಎರಡು ದಿನ ಬಿಟ್ಟಾದ ಮೇಲೆ ಕೇಳುದು ಅಜ್ಜ ಮಾತ್ರ, ಅಜ್ಜಮ್ಮ ಲೆಟರ್ ಬಂತಾ, ಲೆಟರ್ ಬಂತಾ ಅಂತೇಳಿ. ಅದೊಂದು ಎಂತ ಫೇಸ್ ಅಲ್ಲ. ಹಾಂ, ಹಾಯ್. ಅದೊಂದು ಡಿಫ್ರೆಂಟ್ ಫೇಸ್, ಒಂದು ಡಿಫ್ರೆಂಟ್ ಲೆವೆಲ್ ಖುಷಿ ಅಂತೇಳಿ ಹೇಳ್ಬೋದು. ಈಗೆಲ್ಲ ವಾಟ್ಸಪ್ಪಲ್ಲಿ ಕಲಿಸಿದ್ರೆ ಸೆಕೆಂಡಲ್ಲಿ ಮೆಸೇಜ್ ಮುಟ್ತದಲ್ಲ. ಮುಂಚೆಲ್ಲ ವಾಟ್ಸಪ್ ಎಲ್ಲ ಇಲ್ಲದ ಟೈಮಲ್ಲಿ ಇದೊಂದು ಎಕ್ಸೈಟ್ಮೆಂಟ್ ಲೆವೆಲೇ ಬೇರೆ ಇತ್ತು. ಹಾಂ, ಅವ್ರ ಲೆಟರ್ ನೋಡಿ ಹೇಗೆ ಫೀಲ್ ಆಗ್ತದೆ, ಅದೊಂದು ಎಕ್ಸೈಟ್ಮೆಂಟ್ ಲೆವೆಲ್ ಇರ್ತಿತ್ತು ಆ ಎರಡು ದಿನ. ಈಗೆಲ್ಲ ಎಕ್ಸೈಟ್ಮೆಂಟ್ ಲೆವೆಲ್ ಎಲ್ಲ ಕಮ್ಮಿ ಆಗಿದೆ, ಡಿಪ್ರೆಷನ್ ಲೆವೆಲ್ ಜಾಸ್ತಿ ಆಗಿದೆ. ಯಾಕಂದರೆ ಟೆಕ್ನಾಲಜಿ ಅಷ್ಟು ಬಂದಿದೆ ಅಲ್ಲ. ಮುಂಚೆಲ್ಲ ಇದೆ ನಮ್ಮ ಮೆಮರೀಸ್. ಯಾರಿಗೆಲ್ಲ ಇಂಥ ಮೆಮರೀಸ್ ಉಂಟು ಕಾರ್ಡ್ ಕಲಿಸಿದಲ್ಲ, ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನೆಕ್ಸ್ಟ್ ಹೋಗುದು, ಓಕೆ. ನಾನು ಮತ್ತೆ ಕಿಯಾರ ಹೊರಟಿದ್ದೇವೆ. ನಾಳೆ ಅವಳ ಸ್ಕೂಲಲ್ಲಿ ಒಂದು ಸ್ಪೆಷಲ್ ಇವೆಂಟ್ ಉಂಟು. ಆ, ನಾಳೆ ಆ್ಯಕ್ಚುಲಿ ಮುಸ್ಲಿಮ್ಸ್ ಅವರಿಗೆ ಒಂದು ಸ್ಪೆಷಲ್ ಡೇ ಅಂತೇಳಿ ಬಿಲೀವ್ ಮಾಡ್ತೇನೆ. ನೆಕ್ಸ್ಟ್ ಹೋಗುದು, ಓಕೆ. ಸೊ ಎಲ್ಲ ಗಿಫ್ಟ್ಸ್ ಮತ್ತೆ ಸ್ವೀಟ್ಸ್ ತರಲಿಕ್ಕೆ ಹೇಳಿದ್ದಾರೆ. ಆ, ಅದಕ್ಕೆ ನಂಗೆ ಎಂತೆಲ್ಲ ಬೇಕು ಈಗ ಹೋಗಿ ನೋಡಬೇಕು, ನೆಕ್ಸ್ಟಿಗೆ ಹೋಗಿ ನೋಡ್ಬೇಕು ಎಂತೆಲ್ಲ ಸಿಗ್ತದೆ ಮಕ್ಕಳಿಗೆ, ಸ್ವೀಟ್ಸ್ ಎಂತ ಕೊಡುದು ಅಂತೇಳಿ ನಂಗೆ ಐಡಿಯಾ ಇಲ್ಲ. ಹೋಗಿ ನೋಡುವ ಬನ್ನಿ. ನೆಕ್ಸ್ಟಿಗೆ ಬಂದಿದ್ದೇವೆ. ಎಂತೆಲ್ಲ ಐಟಮ್ಸ್ ಬೇಕು ಇಲ್ಲಿ ಶಾಪಿಂಗ್ ಮಾಡಿ ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ. ಈಗಂತೂ ಫುಲ್ ಆರೆಂಜ್ ಸೀಸನ್ ಅಲ್ಲ, ಎಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ನಾಳೆ ಇದು ಇವೆಂಟಿಗೆ ಹೆಚ್ಚಾಗಿ ಸ್ವೀಟ್ಸ್, ಚಿಪ್ಸ್, ಜ್ಯೂಸ್ ಇದೇ ಕೊಡೋದಾಯ್ತಾ. ನಾನು ಎರಡು ಟೈಪುದು ಚಾಕ್ಲೇಟ್ ಹಾಗೂ ಒಂದು ಟೈಪುದು ಚಿಪ್ಸ್ ತಗೊಂಡು ಬಂದೇನೆ. ಒಂದು ಕ್ಯೂಟ್ ಆದ ಕವರ್ಸ್ ತಂದೇನೆ ಈ ಮೂರು ಐಟಮ್ಸ್ ಅನ್ನು ಹಾಕ್ಲಿಕ್ಕೆ.
ಒಂದು ಪ್ಯಾಕ್ ಆಯಿತು. ಹೀಗೆ ಎಷ್ಟಾಗ್ತದೆ ಅಷ್ಟು ಮಾಡುದು. ಇವರ ಕ್ಲಾಸಲ್ಲಿ ಹದಿನೆಂಟು ಜನ ಇದ್ದಾರೆ ಮಕ್ಕಳು. ಆ, ನಾನೊಂದು ಇಪ್ಪತ್ತು ಜನ ಲೆಕ್ಕದಲ್ಲಿ ತಂದೇನೆ. ಬದಿ ಕ್ಲಾಸ್ದು ಮಕ್ಕಳು ಪ್ಯಾಕೆಟ್ ನೋಡಿ ಪಾಪ ಆಸೆ ಆದರೆ ಯಾರಿಗೆ ಸಹ. ಸೊ ಎರಡು ಎಕ್ಸ್ಟ್ರಾ ತಂದೇನೆ, ನೋಡುವ ಎಷ್ಟು ಎಕ್ಸ್ಟ್ರಾ ಆಗ್ತದೆ. ಇರಲಿ ಹೋಗಲಿ, ಯಾರಿಗೆ ಸಹ ಮಕ್ಕಳು ತಗೊಳ್ಳೋರಿದ್ರೆ ತಗೊಳ್ಳಿ ಅಲ್ಲ. ಸೊ ಇದು ಪ್ಯಾಕ್, ಸ್ವೀಟ್ ಪ್ಯಾಕ್. ಟೋಟಲ್ ಆಗಿ ಟ್ವೆಂಟಿ ಸಿಕ್ಸ್ ಪ್ಯಾಕ್ಸ್ ಆಯಿತು. ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿ ಇಟ್ಟಿದ್ದೇನೆ, ಯಾರಿಗಾಸ ಬೇಕಿದ್ರೆ ತಗೊಳ್ಬೋದಲ್ಲ. ಜಾಸ್ತಿ ಆದ್ರೆ ಚಿಂತಿಲ್ಲ, ಕಮ್ಮಿ ಅಂತೂ ಆಗ್ಲೇಬಾರ್ದು. ನಾಳೆಗೆಲ್ಲ ರೆಡಿ ಮಾಡಿ ಆಯ್ತು, ಇನ್ನು ಚೋಚ. ಹೊರಟಿದ್ದೇವೆ ನಾವು. ಆಲ್ ಸೆಟ್ ಕಿಯಾ? ಎಂತ ಹೇಳ್ಬೇಕು ಕಿಯಾ ಮಕ್ಕಳಿಗೆ?
No fighting, no angry, no crying, no pushing.
ಆ, ಇದೆಲ್ಲ ಸ್ವೀಟ್ಸ್ ಕೊಡುವಾಗ ಹೇಳ್ತಾಳಂತೆ ಮಕ್ಕಳ ಹಾಗೆಲ್ಲ ಮಾಡಬಾರ್ದು ಅಂತೇಳಿ.
Only one.
ಮೆಲ್ಲ ಮೆಲ್ಲನೆ ಮೆಲ್ಲನೆ. ಲೋಕಲ್ ಡ್ರೆಸ್ ಹಾಕಿ ಬರಲಿಕ್ಕೆ ಕಿಯಾರಾಗೆ.
Eight, eight, one.
ಮತ್ತೆ ಏಟ್. ಈಗ ನಾವು ಪಿ ಒನ್ಗೆ ಹೋಗುದು, ಪಾರ್ಕಿಂಗ್ಗೆ ಹೋಗುದು.
And Mama,
ಎಂತ ಹೇಳ್ಬೇಕು ಕಿಯಾ ಮಕ್ಕಳಿಗೆ?
no fighting, no pushing, no crying, and no crying,
ಎರಡು ಸತಿ ಆಯ್ತಾ?
and no angry.
ಆಯ್ತು ಮಗ, ಆಯ್ತು.
I give you all
Excited Kiya?
Yeah.
Share ಮಾಡಬೇಕು. ಅದು ಇಡೀ ತೊಟ್ಟೆಯನ್ನು ನೀನು ತಕೊಂಡು ಕುತ್ಕೊಳ್ಬೇಡ, ಕೇಳಿತಾ? ಹ್ಮ್ ಎಲ್ಲರೊಟ್ಟಿಗೆ ಶೇರ್ ಮಾಡಬೇಕು, okay?
No fighting, no pushing, no crying, and no be angry.
ತಾವು ಖಾಲಿ ಭಾಷಣ ಕೊಡುದಲ್ಲ, ತಾವು ಸಹ ಅದನ್ನು ಇಂಪ್ಲಿಮೆಂಟ್ ಮಾಡಿ.
Angry.
ನೋ ಪುಷಿಂಗ್, ನೋ ಕ್ರೈಯಿಂಗ್ ಎಲ್ಲ ಹೇಳ್ತೀರಾ, ತಾವು ಸಹ ಕ್ರೈ ಮಾಡ್ಲಿಕ್ಕಿಲ್ಲ, ಓಕೆ?
Okay.
ಹಿಕ್ಕಂತಳೆ ಕಿಯಾ?
Super.
ನೀನು ಹೇಳುದಾ?
Super.
ಒಂದು ಮಿಸ್ ಮಾಡ್ತೀಯಾ? ಮಮ್ಮಗೆ ಎಂತಾಚೆ ಕೊಟ್ಟರೆ ತರ್ತೀಯಾ? ಮಮ್ಮಗೆ ಎಂತಾಚೆ ಕೊಟ್ಟರೆ ತರ್ತೀಯಾ? ಎಂತ ತರ್ತಿ? ಸ್ವೀಟ್ಸ್ ಎಲ್ಲ ತರ್ತೀಯಾ? ಯೋ ಬೀಡೆ, ಸ್ವೀಟ್ಸ್ ತರ್ತಿ ಯಾಕೆ?
ಇಲ್ಲ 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 ಇಲ್ಲ, ಅದು ಹೆಲ್ದಿ ಇಲ್ಲ.
ಆಹಾ, ನೀನ್ ತಿನ್ಬೋದಾ? ನಂಗೆ ತಿನ್ಲಿಕ್ಕಿಲ್ಲ, ಹೆಲ್ದಿ ಇಲ್ಲ ಅಂತೆ. ಬಾರಿ ಜೋರಿದ್ದಾರೆ ಮಕ್ಕಳ.
ನಂದಿ ಕುಕ್ಕುವರ್
ಆ, ನಾನ್ ಖಾಲಿ ಕ್ಯೂಕುಂಬರ್ ತಿನ್ಬೇಕಾ? ಹ್ಮ್, ನೀನು ಎಲ್ಲ ತಿಂತ್ಯಾ?
veggie vegetables it's all healthy.
ಆ ಹ್ಮ್ ತಾಯಿ ಡಯಟ್ ಮಾಡುವಾಗ ಪ್ಲೇಟ್ ಅನ್ನು ನೋಡಿ ನೋಡಿ ಅವಳಿಗೆ ಅಭ್ಯಾಸ ಆಗಿದೆ ಏನೋ, ವೆಜಿಟೇಬಲ್ ಮತ್ತೆ ಕುಕುಂಬರ್ ಖಾಲಿ ತಿನ್ನುದು ತಾಯಿ ಅಂತೇಳಿ.
Oh,
Okay, let's go.
wow, super. Katale super
ಯಾ ನಾನಾ
super Mama Kia.
ಮಮ್ಮ and ಕಿಯಾವಾ? Thank you.
The car. Be careful, be careful, don't touch again. Very dangerous. Don't touch again. Very dangerous.
ಯಾರು ಕಲ್ಸಿದ್ ಮಗ ಸಾಂಗ್?
Teacher.
Teacher ಭಾರಿ ಒಳ್ಳೆಯವರಪ್ಪ ನಿಮ್ಮದು, Very good teacher.
Ah, you clapped me.
Clap ಮಾಡಿದ್ರೆ ಈಗ ನಾವು ಇದರಲ್ಲಿರ್ತೇವೆ, ಚರಂಡಿಯಲ್ಲಿ.
ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ.
ಮೇಡಮನ್ನು ಬಿಟ್ಟು ಬಂದೆ ಸ್ಕೂಲಿಗೆ. ಈಗ ನಮ್ಮ ಪಯಣ ಜಿಮ್ಮಿಗೆ. ಅಲ್ಲಿ ಒಬ್ಬರು ಆಂಟಿ ಅಂತೇಳಿದ್ದಾರೆ, ಬೇಸಿಕಲಿ ಅವರು ನ್ಯಾನಿ. ಅವರು ಕಿಯಾರಾಗೆ ಹೇಳ್ತಿದ್ರು, ಎಷ್ಟು ಮಾತಾಡ್ತಾಳೆ ಅವಳು, ತುಂಬ ಟಾಕೆಟಿವ್ ಅಂತೇಳಿ. ನಾನು ಹೇಳಿದೆ ಮನೆಯಲ್ಲಿ ಸಹ ಹಾಗೆ, ಎಂತ ಮಾಡುದಲ್ಲ, ಮಕ್ಕಳು ಮಾತಾಡುವಾಗಲೇ ಚಂದ. ಮತ್ತೊಂದು ಸರ್ಟನ್ ಏಜ್ ಆದ ಮೇಲೆ ಅವ್ರು ಮಾತೇ ನಿಲ್ಲಿಸ್ತಾರೆ. ಅವರಿಗೆ ಆಗ ಹೆಚ್ಚು ಮಾತಾಡ್ಲಿಕ್ಕೆಲ್ಲ ಇಷ್ಟ ಇರುದಿಲ್ಲ, ಅವ್ರಿಗೆ ಒಬ್ಬರೇ ಇರ್ಲಿಕ್ಕೆಲ್ಲ ಇಷ್ಟ ಇರ್ತದೆ ಸರ್ಟನ್ ಏಜ್ ಆದ ಮೇಲೆ. ಆಗ ಶ್ಯಾ ಮಿಸ್ ಮಾಡ್ತಿದ್ದೇನೆ ಅವಳ ಮಾತು ಅಂತ ಹೇಳಿ ಹೇಳ್ಬಾರ್ದಲ್ಲ. ಎಷ್ಟು ಮಾತಾಡ್ಲಿಕ್ಕೆ ಉಂಟು ಮಾತಾಡಿ ಬಿಡ್ಲಿ, ಕಿವಿಗೆ ಹತ್ತಿ ಹಾಕಿ ಆದ್ರೂ ಕೇಳಿ ಬಿಡುವ. ಚಳಿ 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 ಅಂತ ಹೇಳಿ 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 ಈಗ ಚಳಿ ಹೋಗ್ತಾ ಬರ್ತಾ ಉಂಟೇನ. ಅಷ್ಟು ಚಳಿ ಇಲ್ಲ ಮುಂಚಿನಾಗಿ. ಮುಂಚೆ ಎಲ್ಲ ಸ್ವಲ್ಪ ಮಾರ್ಚ್ವರೆಗೆ ಇರ್ತಿತ್ತು, ಈಗ ಚಳಿ ಇಲ್ಲ, ಎಂಡ್ ಆಫ್ ವಿಂಟರ್ ಆಗಿ ಉಂಟು. ಇನ್ನಾಯ್ತು, ಇನ್ನು ರೋಸ್ಟಿಂಗ್ ಟೈಮ್. ಪಾಪ ರಮದಾನ್ ಆಗುವವರೆಗಾದ್ರೂ ಸ್ವಲ್ಪ ಚಳಿ ಇರ್ತಿದ್ರೆ ಒಳ್ಳೆತ್ತು, ಅವ್ರ ಫಾಸ್ಟಿಂಗ್ ಎಲ್ಲ ಮುಗಿಸುವವರೆಗೆ. ಆಯ್ತು, ನಾಳೆ ವ್ಯಾಲೆಂಟೈನ್ಸ್ ಡೇ. ಗಂಡ ಎಂತೆಲ್ಲ ಗಿಫ್ಟ್ ಕೊಟ್ಟರು ಕಮೆಂಟ್ ಮೂಲಕ ಹೇಳಿ ಆಯ್ತಾ? ನಂಗೆ ಸಿಕ್ಕಿದ್ರೆ ತೋರಿಸ್ತೇನೆ.
ಎಂತ ಎಕ್ಸ್ಪೆಕ್ಟ್ ಮಾಡುದಿಲ್ಲ ಮಾರೆ, ಎಕ್ಸ್ಪೆಕ್ಟ್ ಮಾಡಬಾರ್ದು ಅಲ್ಲ. ಎಲ್ಲ ಗಿಫ್ಟ್ಗಿಂತ ಪ್ರೀತಿಯೇ ಇಂಪಾರ್ಟೆಂಟ್. ಎಲ್ಲ ಗಿಫ್ಟ್ ಹಾಳಾಗ್ತದೆ, ಹೂಗಳು ಫೇಡ್ ಆಗ್ತದೆ, ಆದರೆ ಪ್ರೀತಿ ಯಾವತ್ತೂ ಫೇಡ್ಸ್ ಆಗುದಿಲ್ಲ, ಹಾಳು ಆಗುದಿಲ್ಲ ಅಲ್ಲ. ಪ್ರೀತಿಯೇ ಇಂಪಾರ್ಟೆಂಟ್ ಆದ ಗಿಫ್ಟ್. ಎಕ್ಸ್ಪೆಕ್ಟ್ ಮಾಡುವವರು ನೀವು ತಪ್ಪಂತೇಳಿ ನಾನು ಹೇಳುದಿಲ್ಲ, ಎಕ್ಸ್ಪೆಕ್ಟ್ ಮಾಡಿ ಮಾತ್ರ ಸಿಕ್ಕದಿಲ್ಲದ್ರೆ ಬೇಜಾರಾಗ್ತದಲ್ಲ, ಆಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗ್ತದೆ. ಅದರಿಂದಾಗಿ ಎಕ್ಸ್ಪೆಕ್ಟ್ ಮಾಡಲೇಬೇಡಿ. ಕೊಟ್ಟರೆ ಆ ಸರ್ಪ್ರೈಸ್ ಅಂತ ಹೇಳಿ ಆ ಅಂತ ಮಾಡಿ ತಕೊಂಡು ಬಿಡಿ. ಕೊಡೋದಿಲ್ಲದ್ರೆ ಪ್ರೀತಿಯೇ ಇಂಪಾರ್ಟೆಂಟ್ ಅಂತ ಹೇಳಿ ತಮ್ಮ ಮನಸ್ಸನ್ನು ಸಮಾಧಾನ ಮಾಡಿಬಿಡಿ. ಇದುವೇ ನಾನು ಹೋಗುವ ಜಿಮ್, ಅಜ್ಮಾನಲ್ಲಿ ಇರುವುದು. ಜಿಮ್ ಎಲ್ಲ ಆಯಿತು, ಈಗ ವಾಪಸ್ ಮನೆಗೆ. ಸಾಕಾಯಿತು. ಜಿಮ್ಮಿಗೆ ಹೋಗ್ಲಿಕ್ಕೆ ಉದಾಸೀನ ಆಗ್ತದೆ, ಆದರೆ ಒಮ್ಮೆ ಹೋದ್ರೆ ಉಂಟಲ್ಲ, ಮತ್ತು ಅಭ್ಯಾಸ ಆದರೆ ಒಂದು ರೂಟೀನಾಗಿ ಆಗ್ತದೆ. ನಾವು ಹೇಗೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ತಿಂತೇವೆ, ಹಾಗೆ ಇದು ಸಹ ರೂಟೀನಾಗಿ ಹೋಗ್ತದೆ. ಹೋಗೋದಿಲ್ಲದ್ರೆ ಎಂಥದಾ ಮಿಸ್ ಆದಾಗೆ ಆಗ್ತದೆ. ನಿಮಗೆ ಸಪೂರ ಆಗಬೇಕಾ, ನಡೀರಿ. ನಡಿಲ್ ಜಿಮ್ಮಿಗೆ ಹೋಗ್ಲಿಕ್ಕೆ ಆಗುದಿಲ್ಲದ್ರೆ ನಡೀರಿ. ನಡಿಲಿಕ್ಕೆ ಜಾಲಿಲ್ಲದ್ರೆ ಮನೆಯಲ್ಲೇ ನಿಂತಲ್ಲಿ ಸಹ ನಡಿಬೋದು, ಗೊತ್ತುಂಟಾ? ಎಷ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ಉಂಟು, ನಿಂತಲ್ಲೇ ನಡಿಬೋದು. ನಿಮಗೆ ಜಾಲಿ ಸಹ ಬೇಡ, ಅಲ್ಲೇ ನಿಂತಲ್ಲೇ ನಡಿಬೋದು. ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಹಾಗೆ ನಡೆದ್ರೆ ಉಂಟಲ್ಲ, ಯಾವ ಸೀಕ್ ಸಹ ಬರುವುದಿಲ್ಲ, ಎಲ್ಲ ಒಂದು ಸಿಕ್ನೆಸ್ಸಿಂದ ದೂರ ಇರ್ತೀರಿ. ಮತ್ತು ನಿಮಗೆ ಸಹ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಅಲ್ಲ. ಟ್ರೈ ಮಾಡಿ ನೋಡಿ. ನಡೆಯುವವರು ಬೆಸ್ಟ್. ನಡಿ ಯಾರು ನಡೀತಿದ್ದೀರಿ ಬೆಸ್ಟ್. ಒನ್ ಅವರ್ ವಾಕ್ ಮಾಡಿದರೆ ನಿಮಗೆ ಯಾವ ಸೀಕ್ ಸಹ ಬರುವುದಿಲ್ಲ ನಿಮಗೆ. ಆದರೆ ವಾಕಿಂಗ್ ಮಾಡಲಿಕ್ಕೆ ಆಗದವರು ನಿಂತಲ್ಲಿ ನಡಿಲಿಕ್ಕೆ ಆದರೂ ಟ್ರೈ ಮಾಡಿ. ಹೋಗುವ ಇನ್ನು ಮನೆಗೆ. ಮನೆಗೆ ಹೋಗಿ ಎಂತ ಮಾಡುದು? ಇವತ್ತು ಸಾಗು ದೋಸೆ ನಮಗೆ. ಕಿಯಾರಾಗೆ ಸಾಗು ದೋಸೆ ಕೊಟ್ಟಿದ್ದೇನೆ, ವೀಣಾಕಾಗೆ ಸಹ ಸಾಗು ದೋಸೆ, ನನಗೆ ವೆಜಿಟೇಬಲ್ ಆಮ್ಲೆಟ್. ಜಿಮ್ ಆದ ಮೇಲೆ ಒಂದು ಗ್ಲೋ, ಒಳ್ಳೆ ಒಳ್ಳೆ ಬೇರೆ ರೀತಿಯ ಗ್ಲೋ, ಖುಷಿ ಆಗ್ತದೆ. ತುಂಬ ಜನರು ಹೇಳಿದ್ದೀರಿ ಸಪುರಾಗಿದ್ದೇನೆ ಅಂತೇಳಿ. ನಾನು ಮುಂಚೆ ಎಂತ ಮಾಡ್ತಿದ್ದೆ ಗೊತ್ತುಂಟು, ಒಂದೊಂದು ಕೆ ಜಿ ಕಮ್ಮಿ ಆಗುವಾಗ ಸೆಲೆಬ್ರೇಟ್ ಮಾಡ್ತಿದ್ದೆ. ಈಗ ಕೆ ಜಿ ನೋಡದೆ ಬಿಟ್ಟು ಬಿಟ್ಟಿದ್ದೇನೆ ನಾನು. ಒಂದೆರಡು ಕೆ ಜಿಗೆ ಎಂತ ಸೆಲೆಬ್ರೇಟ್ ಮಾಡೋದಲ್ಲ, ಒಂದು ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ಕೆ ಜಿ ಕಮ್ಮಿ ಆದ ಮೇಲೆ ಮತ್ತೆ ಗಮ್ಮತ್ತು ಮಾಡುವ. ಮುಸ್ಲಿಂ ಕಂಟ್ರಿ ಆದ ಕಾರಣ ಒಳ್ಳೆ ಗಮ್ಮತ್ ರೀತಿಯಲ್ಲಿ ಈ ಸ್ಪೆಷಲ್ ಡೇ ಅನ್ನು ಸೆಲೆಬ್ರೇಟ್ ಮಾಡಿದ್ರು. ಕಿಯಾರಾಗೆ ಸಹ ತೊಟ್ಟೆ ಸಿಕ್ಕಿತು. ತುಂಬಾ ಜನರು ಗಿಫ್ಟ್ಸ್ ತಂದಿದ್ರು, ಸೊ ಎಕ್ಸ್ಚೇಂಜ್ ಮಾಡ್ತಾರೆ ಎಲ್ಲರ ಗಿಫ್ಟ್ಸ್ ಅನ್ನು. ಸೊ ಅವಳಿಗೆ ಸಹ ಒಂದು ತೊಟ್ಟೆ ಸಿಕ್ಕಿತು. ಟೀಚರ್ ತೊಟ್ಟೆ ಸಿಕ್ಕಿತಾ? ಓ, ತೊಟ್ಟೆ ಸಿಕ್ಕಿತು. ಮನೆಗೆ ಹೋಗಿ ನೋಡುವ ಅಲ್ಲ ಎಂತ ಸಿಕ್ಕಿದೆ ಅಂತೇಳಿ. ಖುಷಿಯಾ? ಎಂತ ಮಗದು?
Mm, candy.
ಆ ತೆಗೆಯುವ ತೆಗೆಯುವ, ಮಗು ಮಲಗಿದೆ. ತೋರ್ಸು ಮಗ, ಕೊಡಿ ಇಲ್ಲಿ, ನೋಡ್ತೇನೆ. ಎಂತ ಕ್ಯಾಂಡಿ ಗೊತ್ತಿಲ್ಲ, ಸಿಕ್ಕಿದೆ. ಮತ್ತೆ ಇದೊಂದು ಪ್ಯಾಕೆಟ್ ಸಿಕ್ಕಿದೆ.
Open, Mama, open.
Open ಮಾಡುವ ನಿಲ್ಲು. ಮತ್ತೆ ಎಂತೆಲ್ಲ ಉಂಟು? ಒಂದು ಪ್ಯಾಕೆಟ್ ಚಿಪ್ಸ್. ಹಾಗೆ ಇದು ನಮ್ಮದೇ ತೊಟ್ಟೆ ಒಂದು ಕೊಟ್ಟಿದ್ದಾರೆ, ನಮ್ಮದೇ ತೊಟ್ಟೆ. It's okay, ನಮ್ಮದು ನಾವೇ ಎಂಜಾಯ್ ಮಾಡುವ. ನಿಲ್ಲು ಮಗ. ಮತ್ತು ಸ್ವಲ್ಪ ಕ್ಯಾಂಡೀಸ್ ಕೊಟ್ಟಿದ್ದಾರೆ. ಮತ್ತೆ ಒಂದು ಪುಗ್ಗೆ ಕೊಟ್ಟಿದ್ದಾರೆ. ಒಂದು ಕಿಟ್ ಕ್ಯಾಟ್ ಕುಟ್ ಕುಟ್ ಎಂಥದ್ದು ಉಂಟು. ಮತ್ತು ವೇಫರ್ಸ್ ಉಂಟು, ಲಾಲಿಪಾಪ್ ಉಂಟು, ಕ್ಯಾಂಡಿ ಉಂಟು, ಎಲ್ಲ ಬೇಡದ ವಸ್ತು. ಸ್ವೀಟ್ಸ್, ಜ್ಯೂಸ್ ಉಂಟು. ಇದೆಂತ ಮಗ ನೋಡು, ಗಿಟಾರ್. ಖುಷಿ ಆಯ್ತಾ? ಎಂಜಾಯ್ ಮಾಡಿದ್ಯಾ ಸ್ಕೂಲಲ್ಲಿ? ಎಂತ ಕೊಟ್ ಎಂತ ಸಾಂಗ್ ಕಲಿಸಿದ್ರು ಹಾಡು?
Inside. Very I did. Ah, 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 ba,
Arabic Raghava? ರಾಗ ಕಲಿಸಿದ್ರು, ಹಾಡಿದ್ರು. ನನಗೆ ಬರುದಿಲ್ಲ. ಎಂತ ಹಾಡಿದ್ರೆ ಸಹ ಮಾಡಬೇಕಷ್ಟೇ. ಅರಬಿಕ್ ನಮಗೆ ಬರುದಿಲ್ಲ ಅಲ್ಲ. ಹಾಡು ಮಗ, ಇಲ್ಲಿ ಬಾ ಮಗ, ಕೋಗಿಲೆ ಬಾರು ಇಲ್ಲಿ ಕೋಗಿಲೆ. ಒಂದು ಪ್ಲ್ಯಾನಲ್ಲಿ ಇದ್ದೇನೆ ನಾನು. ನಂಗೆ ಎಲ್ ನಿಮ್ಮೆಲ್ಲರ ಸಜೆಷನ್ ಬೇಕಾಯ್ತಾ? ಸೊ ನಿಮ್ಮೆಲ್ಲರ ಸಜೆಷನ್ ನನಗೆ ಕಮೆಂಟ್ ಮೂಲಕ ಹೇಳಿ. Not sure ನನ್ನ ಅನಿಸಿಕೆ ಇದು ಮತ್ತು ನಿಮ್ಮ ಅನಿಸಿಕೆ ಏನು, ಯಾಕಂದರೆ ಫೈನಲ್ ವ್ಯೂವರ್ಸ್ ನೀವಲ್ಲ. ಸೊ ನಿಮ್ಮ ಅನಿಸಿಕೆ ಹೇಳಿದರೆ ಅದರ ಪ್ರಕಾರ ನಾನು ಡಿಸಿಷನ್ ತಗೊಳ್ತೇನೆ. ಸೊ ನಾನು ನೆನೆಸಿದ್ದೇನೆ ಡೈಲಿ ವ್ಲಾಗ್ ಒಂದು ಟೆನ್ ಡೇಸ್ಗೆ ಡೈಲಿ ವ್ಲಾಗ್ ಮಾಡುವ ಅಂತೇಳಿ. ಸ್ವಲ್ಪ ಚಾನಲನ್ನು ಬೂಸ್ಟ್ ಮಾಡಿದಾಗೆ ಸಹ ಆಗ್ತದೆ, ಸ್ವಲ್ಪ ಡೈಲಿ ನಿಮ್ಮೊಟ್ಟಿಗೆಲ್ಲ ಕನೆಕ್ಟ್ ಮಾಡಿದಾಗೆ ಸಹ ಆಗ್ತದೆ. ಅದರಿಂದಾಗಿ ನಾನು ನೆನೆಸಿದ್ದೇನೆ ಡೈಲಿ ವ್ಲಾಗ್ ಮಾಡುವ ಅಂತೇಳಿ. ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮೂಲಕ ಹೇಳಿ. ಮಾಡಬೇಕಾ ಇಲ್ಲದ್ರೆ ಹೀಗೆ ಎರಡು ದಿನಕ್ಕೆ ಒಮ್ಮೆ ವ್ಲಾಗ್ ಹಾಕಿಕೊಂಡಿರ್ಬೇಕಾ? ನೀವೇ ಸಜೆಸ್ಟ್ ಮಾಡಿ ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಹೇಗಾಗ್ತದೆ ಗೊತ್ತಿಲ್ಲ, ನಾವಂತೂ ಎಕ್ಸ್ಪೀರಿಯನ್ಸ್ಡ್ ಅಲ್ಲ. ನಿಮ್ಮ ಅಭಿಪ್ರಾಯ ಸಹ ಹೇಳಿ. ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಬಂದರೆ ನಾನು ಡೆಫಿನೆಟ್ಲಿ ಡೈಲಿ ವ್ಲಾಗ್ ಟೆನ್ ಡೇಸ್ಗೆ ಮಾಡಿ ನೋಡ್ತೇನೆ. ಒಳ್ಳೇದಾದರೆ ಅಫ್ಕೋರ್ಸ್ ನಾನು ಡೈಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಓಕೆ, ಸೊ ಬರ್ಡೇ ವಿಶಸ್ ಎಲ್ಲ ಮಾಡಲಿಕ್ಕೆ ಉಂಟು. ಡೊನಾಲ್ಡ್ ರವರ ಬರ್ಡೇ ಫೆಬ್ರವರಿ ಟ್ವೆಂಟಿ ಸೆವೆಂತ್ಗೆ. Advanced birthday wishes Mister Donald. God bless you with all good health, wealth, happiness always. Mushtaq ರವರ ಬರ್ಡೇ ಸೆವೆಂಟೀನ್ತ್ ಫೆಬ್ರವರಿಗೆ. Happy birthday Mushtaq, wishing you in advance. God bless you with all good health, wealth and happiness always. Roopa Fernandes ರವರ ಮಗಳು ಬ್ರೈಸ್ ಫರ್ನಾಂಡಿಸ್, ನಾನು ಪ್ರನೌನ್ಸ್ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ ಆಯ್ತಾ. ಅವರ ಬರ್ಡೇ ಫೋರ್ಟೀನ್ತ್ ಫೆಬ್ರವರಿಗೆ. ಒಳ್ಳೆ ದಿನ ಫೋರ್ಟೀನ್ತ್ ಫೆಬ್ರವರಿಗೆ, ಪ್ರೀತಿಯನ್ನು ಆಚರಿಸುವ ದಿನದಲ್ಲೇ ನೀವು ಹುಟ್ಟಿದ್ದೀರಿ. Happy birthday, belated happy birthday ನಿಮಗೆ. God bless you with all good health, wealth, happiness always.
ನಿಮ್ಮ ಮಮ್ಮಿ ಹೇಳಿದ್ರು ನನಗೆ ನೀವು dental college A J dental ಕಾಲೇಜಲ್ಲಿ ಕಲಿತಿದ್ದೀರಿ ಅಂತೇಳಿ. ತುಂಬ ಒಳ್ಳೆಯ ಕಲೀರಿ, ಒಳ್ಳೆ ಎಫರ್ಟ್ಸ್ ಹಾಕಿ, ರಿಸಲ್ಟ್ ಅಂತೂ ದೇವರು ಕೊಟ್ಟೇ ಕೊಡ್ತಾರೆ. ನಿಮ್ಮ ಎಫರ್ಟ್ಸ್ ಹಾಕಿ ಆಯ್ತಾ? ಗಾಡ್ ಬ್ಲೆಸ್ you. ನಮ್ಮೆಲ್ಲರ ಪ್ರೇಯರ್ಸಲ್ಲಿ ನಿಮ್ಮನ್ನು ನೆನಪು ಮಾಡ್ತೇವೆ. ಮೈಸ್ ರವರ ಬರ್ಡೇ ಫೆಬ್ರವರಿ ಟ್ವೆಂಟಿ ತರ್ಡ್ಗೆ ಫರಾ ಹೇಳಿದ್ದಾರೆ ಫ್ರಮ್ ಸೌದಿ ಅರೇಬಿಯಾ ನಿಮಗೆ ವಿಶ್ ಮಾಡಲಿಕ್ಕೆ. Happy birthday Mais, God bless you with all good health, wealth, happiness and wisdom always. ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಯ್ತು ಅಂತೇಳಿ ನಾನು ನೆನೆಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಶೇರ್ ಮಾಡಿ, ಹಾಗೂ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಹಾಕ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.